ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದ ಮುಂದಿನ ಸರ್ಗವನ್ನ ಶ್ರವಣ ಮಾಡೋಣ. ಅಕ್ಷಕುಮಾರನು ಮರಣ ಹೊಂದಿದ ಮೇಲೆ ರಾವಣ ಬಹಳ ಕಷ್ಟದಿಂದ ಮನಸ್ಸಿಗೆ ಸಮಾಧಾನ ತಂದ್ಕೊಂಡು ಇನ್ನೊಬ್ಬ ಮಗನಾದ ಮೇಘನಾದನನ್ನ ಕರೆಸಿ ಹೇಳ್ತಾನೆ, ಮೇಘನಾದ, ನೀನು ಬ್ರಹ್ಮನನ್ನೇ ಆರಾಧಿಸಿ ಬ್ರಹ್ಮಾಸ್ತ್ರವನ್ನ ಪಡ್ಕೊಂಡಿದ್ದೀಯ, ಸಕಲ ವಿಧವಾದ ಅಸ್ತ್ರಗಳನ್ನೂ ತಿಳಿದವನಾಗಿದ್ದೀಯ, ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನಾಗಿದ್ದೀಯ, ಇಂದ್ರ ಸಹಿತರಾದ ದೇವತೆಗಳಿಗೂ ನಿನ್ನ ಪರಾಕ್ರಮ ಎಷ್ಟು ಅಂತ ಗೊತ್ತಿದೆ. ದೇವತೆಗಳಾಗ್ಲಿ ಮರುದ್ಗಣಗಳಾಗ್ಲಿ ಯುದ್ಧದಲ್ಲಿ ನಿನ್ನ ಅಸ್ತ್ರ ಬಲವನ್ನ ಎದುರಿಸಿ ನಿಲ್ಲಲಾರರು. ಯಾವ ಸಮಯದಲ್ಲಿ ಯಾವ ಸ್ಥಳದಲ್ಲಿ ಯಾವ ಕಾರ್ಯವನ್ನ ಮಾಡಬೇಕು ಅಂತ ನೀನು ಚೆನ್ನಾಗಿ ತಿಳಿದಿದ್ದೀಯ. ನಿನಗೆ ವಿಜಯ ದೊರಕೋದ್ರಲ್ಲಿ ನನಗೆ ಅನುಮಾನವೇ ಇಲ್ಲ. ವಾನರನೊಬ್ಬನಿಂದ ಕಿಂಕರರೆಲ್ಲರೂ ಹತರಾದರು. ರಾಕ್ಷಸ ಶ್ರೇಷ್ಠನಾದ ಜಂಬುಮಾಲಿಯೂ ಹತನಾದ, ಅಮಾತ್ಯ ಪುತ್ರರೂ ಹತರಾದರು. ಗಜಾಶ್ವ ರಥಗಳಿಂದ ಸಮೃದ್ಧವಾಗಿದ್ದ ನಮ್ಮ ಸೈನ್ಯಗಳೂ ವಿನಾಶಗೊಂಡವು. ನಿನ್ನ ಪ್ರೀತಿಯ ಸಹೋದರನಾದ ಅಕ್ಷಕುಮಾರನೂ ಹತನಾದ. ಇದರಿಂದ ಆ ಕಪಿಯ ಪರಾಕ್ರಮ ಪ್ರಭಾವಗಳು ಎಷ್ಟಿರಬಹುದು ಅನ್ನೋದನ್ನ ನಿಶ್ಚಯಿಸಿಕೊಳ್ಳಬೇಕು. ಅದರೊಂದಿಗೆ ನಿನ್ನಲ್ಲಿರೋ ಪರಾಕ್ರಮವನ್ನು ತೂಗು ಹಾಕಬೇಕು. ನೀನು ಆ ಕಪಿಯ ಬಳಿಗೆ ಹೋಗಿ ಮುಂದೆ ನಮ್ಮ ಸೈನ್ಯದ ಅವಸಾನವಾಗದಂತೆ ಯುದ್ಧ ಕ್ರಿಯೆಯನ್ನು ಆರಂಭಿಸು. ಸೈನ್ಯಗಳು ಅವನ ವಿಷಯದಲ್ಲಿ ಪ್ರಯೋಜನಕ್ಕೆ ಬರಲ್ಲ. ಸೇನಾಗಣಗಳೇ ಅವನಿಂದ ಪಲಾಯನ ಮಾಡ್ತಿವೆ. ಆ ಕಪಿಯ ವೇಗ ವಾಯುವಿನ ವೇಗಕ್ಕಿಂತಲೂ ಹೆಚ್ಚಾಗಿದೆ. ಏಕಾಗ್ರ ಬುದ್ಧಿಯಿಂದ ನಿನ್ನ ಧನಸ್ಸಿನ ಸಾಮರ್ಥ್ಯವನ್ನ ಸ್ಮರಿಸ್ತಾ ಹನುಮಂತನಡೆಗೆ ಈಗಲೇ ಹೊರಡು. ಎಚ್ಚರಿಕೆಯಿಂದ ಕಾರ್ಯವನ್ನ ಸಾಧಿಸು. ಬಾಲಕನಾದ ನಿನ್ನನ್ನ ಯುದ್ಧಕ್ಕೆ ಕಳುಹಿಸ್ತಿರೋದು ನನ್ನ ಉತ್ತಮವಾದ ಬುದ್ಧಿಯ ಕೆಲಸವಲ್ಲ. ಆದರೆ ಹೀಗೆ ಮಾಡೋದು ರಾಜಧರ್ಮವಾಗಿದೆ. ಕ್ಷತ್ರಿಯನ ಕರ್ತವ್ಯವೂ ಇದೇ ಆಗಿದೆ. ತನ್ನ ಕಡೆಯವರು ಇರುವಾಗ ರಾಜನೇ ನೇರವಾಗಿ ಯುದ್ಧಕ್ಕೆ ಹೋಗಬಾರದು ಅಂತ ರಾಜಧರ್ಮ ಹೇಳುತ್ತೆ. ಅತ್ಯಂತ ಪ್ರಭಾವಶಾಲಿಯಾಗಿದ್ದ ವೀರನಾದ ಇಂದ್ರಜಿತು ತಂದೆ ಹೇಳಿದ ಮಾತುಗಳನ್ನ ಕೇಳಿ ರಾವಣನಿಗೆ ನಮಸ್ಕರಿಸಿ ಯುದ್ಧಕ್ಕೆ ಹೊರಟ. ಯುದ್ಧ ವಿಶಾರದನಾದ ಇಂದ್ರಜಿತು ಧನುಸ್ಸನ್ನ ತೀಕ್ಷ್ಣಾಗ್ರಗಳುಳ್ಳ ಬಾಣಗಳನ್ನು ಹಿಡ್ಕೊಂಡು ಹನುಮಂತನಿಗೆ ಅಭಿಮುಖನಾಗಿ ಹೊರಟ. ಭಯಂಕರವಾದ ಮೃಗಗಳು ವಿಕಾರವಾಗಿ ಕೂಕ್ಕೊಳ್ತಿದ್ವು. ಯುದ್ಧ ನಡೆಯುವ ಸ್ಥಳಕ್ಕೆ ನಾಗ ಯಕ್ಷರು, ಮಹರ್ಷಿಗಳು, ಸಂಚಾರಿಗಳಾದ ಸಿದ್ಧರು ಆಗಮಿಸಿದರು. ರಥದಲ್ಲಿ ಕೂತು ವೇಗವಾಗಿ ತನ್ನೆಡೆಗೆ ಬರ್ತಿದ್ದ ಇಂದ್ರಜಿತುವನ್ನ ಕಂಡು ಕಪೀಶ್ವರ ಗಟ್ಟಿಯಾಗಿ ಗರ್ಜನೆ ಮಾಡ್ತಾ ಎತ್ತರವಾಗಿ ಬೆಳೆದು ನಿಂತ. ಇಂದ್ರಜಿತು ಆರ್ಭಟಿಸೋ ಸಿಡಿಲಿನ ಧ್ವನಿಯಂತೆ ಧನಸ್ಸನ್ನ ಟಂಕಾರ ಮಾಡ್ತಾನೆ. ಅತ್ಯಂತ ತೀಕ್ಷ್ಣವಾದ ವೇಗವುಳ್ಳ ಮಹಾಬಲಿಷ್ಠರಾದ ಯುದ್ಧದಲ್ಲಿ ಭಯರಹಿತರಾಗಿದ್ದ ವಾನರ ರಾಕ್ಷಸರಿಬ್ಬರೂ ಬದ್ಧ ವೈರಿಗಳಾಗಿ ಪರಸ್ಪರ ಹೋರಾಡ್ತಿದ್ರು.
ಎತ್ತರವಾಗಿ ಬೆಳೆದು ನಿಂತಿದ್ದ ಹನುಮಂತ ಇಂದ್ರಜಿತುವಿನ ಬಾಣಗಳ ವೇಗವನ್ನ ತಡೆದು ನಿಲ್ಲಿಸ್ದ. ಇಂದ್ರಜಿತು ಹೂಡ್ತಿದ್ದ ಆ ಬಾಣಗಳಿಗೆ ಸುಂದರವಾದ ರೆಕ್ಕೆಗಳೂ ಇದ್ವು. ಆ ಬಾಣಗಳಲ್ಲಿ ಉದ್ದವಾಗಿಯೂ ಮೊನಚಾಗಿಯೂ ಇದ್ದ ಮುಳ್ಳುಗಳಿದ್ದ ಬಾಣಗಳಿದ್ವು. ಹನುಮಂತ ಆ ಬಾಣಗಳ ಮಧ್ಯದಲ್ಲೇ ಸಂಚಾರ ಮಾಡ್ತಿದ್ದ. ಕೆಲವೊಮ್ಮೆ ಇಂದ್ರಜಿತು ಬಿಡ್ತಿದ್ದ ಬಾಣಗಳಿಗೆ ಎದುರಾಗಿಯೇ ಹನುಮ ನಿಲ್ತಿದ್ದ. ಇನ್ನೇನು ಅವನ ಬಾಣಗಳಿಗೆ ಗುರಿಯಾಗ್ತಾನೆ ಅನ್ನೋ ಅಷ್ಟರಲ್ಲಿ ಆಕಾಶದಲ್ಲಿ ಮತ್ತಷ್ಟು ಮೇಲಕ್ಕೆ ಹಾರ್ತಿದ್ದ. ಯುದ್ಧ ಪ್ರಕ್ರಿಯೆಗಳಲ್ಲಿ ಇಬ್ಬರೂ ವಿಶಾರದರೆ. ಆದ್ರೂ ಇಂದ್ರಜಿತುವಿಗೆ ಹನುಮಂತನನ್ನ ಹೇಗೆ ಪ್ರಹರಿಸಬೇಕು ಅನ್ನೋದು ತಿಳಿಲಿಲ್ಲ. ಹನುಮನಿಗೂ ಇಂದ್ರಜಿತುವನ್ನ ಹೇಗೆ ಭೂಮಿಯ ಮೇಲೆ ಬೀಳಿಸೋದು ಅನ್ನೋದು ತಿಳಿಯದಾಯಿತು. ಮೇಘನಾದ ಹನುಮಂತ ಅವಧ್ಯ ಅಂತ ಮನಗಂಡ. ಅದಕ್ಕೆ ಅವನನ್ನ ಅನುಲಕ್ಷಿಸಿ ಬ್ರಹ್ಮಾಸ್ತ್ರವನ್ನ ಅನುಸಂಧಾನ ಮಾಡಿದ. ಬ್ರಹ್ಮಾಸ್ತ್ರದಿಂದ ಹನುಮಂತ ಬಂಧಿಸಲ್ಪಟ್ಟು ಭೂಮಿಯ ಮೇಲೆ ಬಿದ್ದ. ಯಾಕೆ ಅಂದ್ರೆ ಬ್ರಹ್ಮಾಸ್ತ್ರವನ್ನ ತಡೆಯೋಕ್ಕಾಗಲ್ಲ, ಅದಕ್ಕೆ ಪ್ರತಿ ಅಸ್ತ್ರವನ್ನು ಬಿಡೋ ಹಾಗಿಲ್ಲ. ಆ ಅಸ್ತ್ರಕ್ಕೆ ಕೊಡೋ ಗೌರವವನ್ನ ಕೊಡ್ಲೇಬೇಕು. ಅದರ ಪ್ರಭಾವದಿಂದ ಹನುಮಂತನ ಬಲ ಕುಗ್ಗುತ್ತೆ. ಹಿಂದೆ ಬ್ರಹ್ಮಾಸ್ತ್ರ ತನ್ನ ಮೇಲೆ ಒಂದು ಮುಹೂರ್ತ ಕಾಲ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂತ ಚತುರ್ಮುಖ ಬ್ರಹ್ಮ ಅನುಗ್ರಹಿಸಿದ್ದನ್ನ ಮಾರುತಿ ಸ್ಮರಿಸ್ಕೊಳ್ತಾನೆ. ಸ್ವಯಂಭುವ ಮಂತ್ರಗಳಿಂದ ಬ್ರಹ್ಮಾಸ್ತ್ರವನ್ನ ಅಭಿಮಂತ್ರಿಸಿ ಇಂದ್ರಜಿತು ತನ್ನ ಮೇಲೆ ಪ್ರಯೋಗಿಸಿದನೆ ಅನ್ನೋದನ್ನೂ ತಿಳಿದು ಬ್ರಹ್ಮ ತನಗಿತ್ತಿದ್ದ ವರದ ವಿಷಯವಾಗಿ ಚಿಂತಿಸಿದ. ಲೋಕಗುರುವಾದ ಚತುರ್ಮುಖನ ಪ್ರಭಾವವಿರೋ ಈ ಅಸ್ತ್ರದ ಬಂಧನವನ್ನ ಬಿಡಿಸ್ಕೊಳ್ಳೋಕೆ ನಾನು ಶಕ್ತನಲ್ಲ. ಆದ್ರಿಂದ ಆತ್ಮಯೋನಿಯಾದ ಬ್ರಹ್ಮನ ಅಸ್ತ್ರ ಬಂಧನಕ್ಕೊಳಪಟ್ಟು ನಾನು ನಡ್ಕೊಳ್ಳೇಬೇಕು ಅಂತ ಯೋಚಿಸಿ ಹೇಳ್ತಾನೆ. ಅಸ್ತ್ರೇಣಾಪಿ ಬದ್ಧಸ್ಯ ಭಯಂ ಮಮ ನಜಾಯತೆ ಪಿತಾಮಹ ಮಹೇಂದ್ರಾಭ್ಯಾಂ ರಕ್ಷಿತಸ್ಯ ಅನಿಲೇನ ಚ. ಪಿತಾಮಹ ಮಹೇಂದ್ರ ಹಾಗೆ ನನ್ನ ತಂದೆಯಾದ ವಾಯುವಿನಿಂದ ಸದಾ ರಕ್ಷಿಸಲ್ಪಡ್ತಿರೋ ನನಗೆ ಬ್ರಹ್ಮಾಸ್ತ್ರದಿಂದಲೇ ಬಂಧಿತನಾಗಿದ್ರೂ ಸ್ವಲ್ಪವೂ ಭಯವೇ ಆಗ್ತಿಲ್ಲ. ರಾಕ್ಷಸರು ನನ್ನನ್ನು ಬಂಧಿಸಿ ಸೆಳೆದುಕೊಂಡು ಹೋಗ್ತಿದ್ರು ಒಂದು ರೀತಿ ಒಳ್ಳೇದೇ ಅಂತ ನಾನು ಭಾವಿಸ್ತಿದ್ದೀನಿ. ಇದರಿಂದ ನನಗೆ ರಾಕ್ಷಸೇಂದ್ರನ ಜೊತೆ ಮಾತಾಡೋ ಅವಕಾಶ ಸಿಕ್ತು ಅಂತ ತನ್ನನ್ನ ಬಿಡಿಸ್ಕೊಳ್ಳೋಕೆ ಯಾವ ಚೇಷ್ಟೆಗಳನ್ನೂ ಮಾಡದೆ ಭಯ ಪಡ್ತಿದ್ದಾನೇನೋ ಅಂತ ತಿಳ್ಕೊಳ್ಳೋ ಹಾಗೆ ಗಟ್ಟಿಯಾಗಿ ಕಿರುಚ್ಕೊಳ್ತಿದ್ದ. ರಾಕ್ಷಸರೇ ಇವನನ್ನ ನೋಡಿ ಆಶ್ಚರ್ಯ ಪಡ್ತಿದ್ರು. ಹನುಮಂತನಿಗೆ ರಾವಣನನ್ನ ನೋಡೋ ಹಂಬಲ ಬಹಳವಾಗಿತ್ತು. ಹೇಗಿದ್ದಾನೆ, ಏನ್ ಮಾಡ್ತಾನೆ, ಅವನ ಪೌರುಷ ಎಷ್ಟಿರ್ಬೋದು ನೋಡ್ಲೇಬೇಕು ಅಂತ ಅವನು ಇಷ್ಟು ಜನ ರಾಕ್ಷಸರನ್ನ ಹತ್ಯೆ ಮಾಡಿದ್ದು. ರಾಕ್ಷಸರು ಹಗ್ಗಗಳಿಂದಲೋ ನಾರುಗಳಿಂದಲೋ ಹನುಮಂತನ್ನ ಬಿಗಿದ ತಕ್ಷಣ ಮಾರುತಿ ಬ್ರಹ್ಮಾಸ್ತ್ರದಿಂದ ಬಿಡುಗಡೆ ಹೊಂದ. ಯಾಕೆ ಅಂದ್ರೆ ಅಸ್ತ್ರ ಬಂಧ ಚಾನ್ಯಹಿ ನ ಬಂಧವನ್ನು ಅನುವರ್ತತೆ ಅಂತ ಹೇಳುತ್ತೆ. ಬ್ರಹ್ಮಾಸ್ತ್ರದ ಬಂಧನ ಇತರ ಯಾವುದೇ ಬಂಧನಗಳನ್ನು ಆಶ್ರಯಿಸಲ್ಲ ಅಂತ. ಯಾವಾಗ ರಾಕ್ಷಸರು ಹಗ್ಗಗಳಿಂದ ನಾರುಗಳಿಂದ ಕಪಿಶ್ರೇಷ್ಠನನ್ನ ಬಂಧಿಸಿದ್ರೋ ಆಗ ಮೊದಲು ಮೇಘನಾದ ಆ ಅಸ್ತ್ರದಿಂದ, ಬ್ರಹ್ಮಾಸ್ತ್ರದಿಂದ ಇವನ್ನ ಬಂಧಿಸಿದ್ದು, ಇವನು ಬ್ರಹ್ಮಾಸ್ತ್ರದಿಂದ ಬಿಡುಗಡೆ ಹೊಂದ್ಬಿಟ್ಟಿದ್ದ. ಅದರಿಂದ ಬ್ರಹ್ಮಾಸ್ತ್ರದಿಂದ ಯಾರು ಬಂಧನಕ್ಕೆ ಒಳಪಟ್ಟಿರ್ತಾರೋ ಅವ್ರಿಗೆ ಮತ್ತೆ ಅಸ್ತ್ರವನ್ನ ಬಿಡೋ ಹಾಗಿಲ್ಲ. ಬ್ರಹ್ಮಾಸ್ತ್ರದಿಂದ ಅವರು ಬಿಡುಗಡೆ ಹೊಂದ್ಬಿಡ್ತಾರೆ. ಆದರೂ ಹನುಮಂತ ಬಂಧನಕ್ಕೆ ಒಳಪಟ್ಟಂತೆ ರಾಕ್ಷಸರೊಂದಿಗೆ ಹೋಗ್ತಾನೆ ಇದ್ದ. ಇಂದ್ರಜಿತ್ ಯೋಚನೆ ಮಾಡ್ತಾನೆ, ಅವನಿಗೆ ಚಿಂತೆ ಆಗತ್ತೆ, ಇದು ಹೇಗೆ ಸಾಧ್ಯ, ಎಂಥ ಅನರ್ಥ ಆಗ್ಬಿಡ್ತಲ್ಲ ಈಗ. ಬ್ರಹ್ಮಾಸ್ತ್ರದ ರೀತಿ ನೀತಿಗಳನ್ನ ನಮ್ಮ ರಾಕ್ಷಸರು ವಿಮರ್ಶೆಯೇ ಮಾಡ್ಲಿಲ್ವಲ್ಲ. ಬ್ರಹ್ಮಾಸ್ತ್ರ ಹಿಂದಿರುಗಿದ ನಂತರ ಪುನಃ ಬೇರೆ ಯಾವ ಅಸ್ತ್ರವನ್ನೂ ಅಭಿಮಂತ್ರಿಸಿ ಬಿಡೋಕ್ಕೂ ಸಾಧ್ಯ ಇಲ್ಲವಲ್ಲ. ಈಗ ನಾನು ಏನ್ ಮಾಡ್ಲಿ, ಇವನ ಮೇಲೆ ಇನ್ಯಾವ ಅಸ್ತ್ರವನ್ನು ನಾನು ಬಿಡೋಕ್ಕಾಗಲ್ಲ. ಆದರೂ ಹೀಗೆ ಬಂಧಿಸಿದ್ರು, ಇವನು ಬ್ರಹ್ಮಾಸ್ತ್ರದಿಂದ ಬಿಡುಗಡೆ ಹೊಂದಿದ್ರು, ಯಾವ ಚೇಷ್ಟೆಯನ್ನು ಮಾಡಿದ್ರೆ ಸುಮ್ಮನೆ ಹೋಗ್ತಾ ಇದ್ದಾನಲ್ಲ. ಯಾವುದೋ ಮಹಾ ಸಂಕಟಕ್ಕೆ ನಾವು ಈಡಾಗ್ತೀವಿ. ಇಷ್ಟಾದ್ರೂ ಹನುಮಂತ ಸುಮ್ಮನೆ ಇದ್ದಾನೆ. ಕೊನೆಗೆ ರಾವಣನ ಬಳಿಗೆ ಅವನನ್ನ ಸೆಳೆಕೊಂಡು ಬಂದ್ರು. ಇಂದ್ರಜಿತು ಹನುಮಂತನನ್ನ ರಾವಣನಿಗೆ ತೋರಿಸ್ತಾನೆ. ಆ ಸಭೆಯಲ್ಲಿ ಕೂತಿದ್ದ ಕೆಲವರು ಈ ಕಪಿನ ಕೊಂದು ಹಾಕಿ ಅಂತ ಅಂದ್ರು. ಇನ್ನು ಕೆಲವರು ಈ ಕಪಿನ ಸುಟ್ಟು ಹಾಕಿ ಅಂದ್ರು. ಮತ್ತೆ ಕೆಲವರು ತಿಂದು ಹಾಕ್ಬಿಡಿ ಇವನ್ನ ಅಂದ್ರು. ಹನುಮಂತ ಅಲ್ಲಿ ವೃದ್ಧರಾದ ಪರಿಚಾರಕರನ್ನು, ಮಹಾರತ್ನಗಳಿಂದ ವಿಭೂಷಿತವಾಗಿದ್ದ ಸಭಾಭವನವನ್ನು ನೋಡ್ದ. ಮಹಾ ತೇಜಸ್ವಿಯಾದ ರಾವಣ ಕಪಿಶ್ರೇಷ್ಠನಾದ ಹನುಮಂತನನ್ನ ನೋಡ್ತಾನೆ. ಹನುಮಂತನನ್ನ ನೋಡಿ ರಾವಣ ತನ್ನ ಸುತ್ತಲೂ ಕೂತಿದ್ದ ವೃದ್ಧ ಮಂತ್ರಿಗಳಿಗೆ ಹನುಮನನ್ನ ಪ್ರಶ್ನಿಸೋ ಹಾಗೆ ಆದೇಶವನ್ನಿತ್ತ. ಆಗ ಅವರು, ನೀನು ಯಾರು, ಇಲ್ಲಿಗೆ ಯಾಕೆ ಬಂದಿದೀಯಾ, ನಿನಗೆ ಯಾವ ಕಾರ್ಯ ಇದೆ ಅಂತ ಇಲ್ಲಿ ನೀನ್ ಬಂದೆ ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಹನುಮಂತ ದೂತೋಹಂ ಹರೀಶ್ವರಸ್ಯ ಸಕಾಶಾದಾಗತೋಸ್ಮಿ ಅಂತ ಹೇಳ್ತಾನೆ. ಸುಗ್ರೀವನ ಬಳಿಯಿಂದ ನಾನಿಲ್ಲಿಗೆ ದೂತನಾಗಿ ಬಂದಿದ್ದೀನಿ ಅಂತ ಉತ್ತರ ಕೊಡ್ತಾನೆ. ನಾಳೆ ಮುಂದಿನ ಸರ್ಗವನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ.